Hi friends, welcome back to my channel. ನಾಳೆ ದೇವಸ್ಥಾನಕ್ಕೆ ಹೊರಟಿದ್ವಿ ಪೂಜೆ ಮಾಡ್ಸೋಕ್ಕೆ. ಹಾಗಾಗಿ ಒಂದು 15 ಕಾಯಿ ಬೇಕಿತ್ತು. ಆಗ ಪರ್ವನ್ ಕರೆಸಿದ್ದೆ. ಇವ್ನ ನಮ್ಮ ಹಳ್ಳಿಯ ಪರ್ವ, ಇವನ ಕೈಲಿ ಕೀಳ್ಸೋಣ ಅಂತ. ಆದರೆ ಅವ್ನು ಬೆಳಗ್ಗೆನೇ ಜ್ಯೂಸ್ ಕುಡ್ದು ಬಂದಿದ್ದಾನೆ. ನೋಡೋಣ ಯಾವ ಥರ ಕೀಳ್ತಾನೆ ಅಂತ. ಬನ್ನಿ ಫ್ರೆಂಡ್ಸ್. ನಮ್ಮ ಹಳ್ಳಿಯ ಪರ್ವ ಜ್ಯೂಸ್ ಕುಡಿದ್ರೇ ಸ್ಟಡಿ ಆಗಿರೋದು. ಹಾಗಾಗಿ ನನಗೆ ಯಾವುದೇ ರೀತಿ ತಲೆ ಕೆಡಿಸ್ಕೊಂಡಿಲ್ಲ. ಹತ್ತೋ ಪರ್ವ ಅಂತ ಹೇಳಿದೆ, ಹತ್ತುತ್ತಿದ್ದಾನೆ ನೋಡಿ ಫ್ರೆಂಡ್ಸ್. ತಡಿ ನೋಡ್ತೀನಿ, ತಡಿ ತಡಿ ನೋಡು, ಕೊಡಿಲಿ. ಕಾಯಿ ಬಲ್ತಿದೆಯಲ್ಲೋ ಅಂತ ಚೆಕ್ ಮಾಡಿ ನೋಡಿದೆ, ಬಲ್ತಿತ್ತು. ಹಾಗಾಗಿ ಪೂಜೆಗೆ ಚೆನ್ನಾಗಿರುತ್ತೆ ಅಂತೇಳಿ ಕೀಳೋ ಪರ್ವ ಅಂತ ಹೇಳಿದೆ. ಅಲ್ಲೇ ನಿಂತ್ಕೊಂಡು ಒಂದು 15 ಕಾಯಿ ಕಿತ್ತ, ಚೆನ್ನಾಗಿ ಕಿತ್ತಾಗ್ತಾ ಮಾತ್ರ. ಕಾಯೆಲ್ಲ ಕಿತ್ತಾದ್ಮೇಲೆ ಸೇಫಾಗಿ ಕೆಳಗೆ ಇಳ್ದ. ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಯಿತು, ಬಂದನಲ್ಲಪ್ಪ ಕೆಳಕ್ಕೆ ಕಿತ್ತಾಕ್ಬಿಟ್ಟು ಅಂತೇಳಿ. ಕಾಯೆಲ್ಲ ಕಿತ್ತಿದ್ದಾದ್ಮೇಲೆ ಜ್ಯೂಸ್ ಬೇಕು ಅಂತ ತಡಿಯೋ ಒಂದು ನಿಮಿಷ ಮನೆಗೆ ತಗೊಂಡು ಹೋಗೋಣ, ಆಮೇಲೆ ಕೊಡ್ತೀನಿ ಅಂತೇಳಿ ಎಲ್ಲ ಒಂದು ಕಡೆ ಗುಡ್ಡೆ ಹಾಕಿಸ್ತಾ ಇದ್ದೀನಿ. ಎಲ್ಲ ಪರ್ವ ಒಂದು ಕಡೆ ಗುಡ್ಡೆ ಹಾಕ್ತಾ ಆಮೇಲೆ ಕೌಂಟ್ ಮಾಡಿ ನೋಡಿದೆ, ಆಲ್ಮೋಸ್ಟು ಒಂದು 15 ಕಾಯಿ ಇತ್ತು. ಓಕೆ, ನೋ ಪ್ರಾಬ್ಲಮ್ ಅಂತೇಳಿ ಸುಮ್ಮನದೆ. ನಮ್ಮ ಪರ್ವ ಹಳ್ಳಿಲೆಲ್ಲ ಸಿಕ್ಕಾಪಟ್ಟೆ ಫೇಮಸ್ಸು. ಏನಕ್ಕಂದರೆ ಜ್ಯೂಸ್ ಕುಡಿತಾನಲ್ಲ, ಹಾಗಾಗಿ ಫುಲ್ ಫೇಮಸ್ ಆಗಿದೆ ರೀ. 2 4 6 8 2 4 6 8 10 11.
ತರಕಾರಿಗೆ.
ತರೀಕೆರೆ ಯಾಕೆ ಹೋಗ್ತೀಯ?
ಹಾಂ, ಅಡಿಕೆ ಹೋಗು.
ಹುಡುಗಿ ನೋಡ್ಕೊಂಬರಕ್ಕೆ ಹೋಗ್ತೀಯ?
ಅಡಿಕೆಗೆ ಹೋಗ್ಬೇಕಲ್ಲ.
ನೋಡಿ ನಿಮ್ಮ ಅಕ್ಕರ್ದ
ಬಂದರಲ್ಲಿ ಕರ್ಕೊಂಡು ಹೋಗಕ್ಕಲ್ಲೇ.
ತಿಕ್ಕೆ ಒಂದು ಕಡ್ಡಿ ತುರಿಕೋ.
ನಿಂಗೆ ಎಷ್ಟು ಕೊಡ್ತಾರೆ?
ಹಾಂ, ತಿಂಗಳ 12,000 ರೂಪಾಯಿ ಒಂದು.
ನಿಂಗೆ ಎಷ್ಟು ಕೊಡ್ತಾರೆ ಖರ್ಚಿಗೆ? ನಿನಗೆ
ಹ್ಞೂ, ತಿಂಗಳ 12,000.
ನಿಮ್ಮ ಅಕ್ಕರದಲ್ಲ ಬೇರೆದು.
ಬೇರೆಯವ್ರದ್ದು 12,000 ಆದರೆ 1,000 ರೂಪಾಯಿ ಹೋಗುತ್ತೆ ಕುಡಿಯೋಕ್ಕೆ.
ಹ್ಞೂ ಹ್ಞೂ.
ಕೊರಮಳಿಕೆ ಕಿತ್ತು ಕಿತ್ತು ಸಹ್ಯ ಹೋಗ್ತಾನೆ ಅಲ್ಲಿ ಕೊರಮಳಿಕೆ.
ಭಾಳ ಎಳೆ ಬಿದ್ದವನ್ನು.
ಇಲ್ಲಿ ಎಲ್ಲಿ ಅಲ್ಲೆಲ್ಲಿ ಜಾಸ್ತಿ ಎಳೆ ಬಿದ್ದಾವೆ?
ಅದರ ಬಿದ್ದಿಲ್ಲ ಅಡಿಕೆ.
ಏ ಒಂದು 4-5 ಇದಾವೆ ಅಷ್ಟೇ ಕಣ. ಇಲ್ಲಿ ಇಲ್ಲಂಗಿಲ್ಲ, ಇವು ಜಾಸ್ತಿ ಇದೆ ನೋಡು.
ಹತ್ತಕಲ್ಲ ಹತ್ತಿರ ಕಿತ್ತು ಅಲ್ಲೇ ಸಹ್ಯ ಹೋಗ್ತಾನೆ.
ಹಾಂ, ಅಲ್ಲೇ ಅಲ್ಲಿ ಎರಡನೇ ಮರ ಇರ್ಬೇಕು ನೋಡಲ್ಲಿ. ಇಲ್ಲಪ್ಪ ಸಿಕ್ಕಾಪಟ್ಟೆ ಬಿಸಿಲು, ನನ್ನ ಕೈಲಿ ಕೆಲಸ ಮಾಡೋಕ್ಕಾಗಲ್ಲ ಅಂತ ಡ್ರಾಮಾ ಸ್ಟಾರ್ಟ್ ಮಾಡ್ದೆ. ಆಮೇಲೆ ಸೈಡಿಗೆ ಕರ್ಕೊಂಡೋಗಿ ಜ್ಯೂಸ್ ಕೊಟ್ಮೇಲೆ ನೋಡಿ ಎಲ್ಲಿಂದ ಬಂತು ಎನರ್ಜಿ. ಚೀಲ ತಗೊಂಡು ಓಡ್ತೀಯಾನೆ. ಎಲ್ಲ ಕಿತ್ತಿರೋ ಕಾಯಿನೆಲ್ಲ ಮತ್ತೆ ಚೀಲಕ್ಕೆ ತುಂಬಿ ನೀಟಾಗೆಲ್ಲ ಅರೇಂಜ್ ಮಾಡಿ ಎಲ್ಲ ಗಂಟು ಮೂಟೆ ಕಟ್ಟಕ್ಕೆ ರೆಡಿ ಮಾಡ್ಕೊಂಡ. ನಮಗೆ ಖುಷಿ ಆಯಿತು, ಬಿಡು ಕರ್ಕೊಂಬಂದಿದ್ದಕ್ಕೂ ಕೆಲಸ ಮಾಡ್ದೆ ನಮ್ಮ ಪರ್ವ ಅಂಥೇಳಿ.
ಕಾಯಿನೆಲ್ಲ ತಗೊಂಡು ಸೀದಾ ಮನೆಗೆ ಬಂದು ಒಂದು ಮೂಲೆಯಲ್ಲಿ ಸುರಿದೆ. ಓಕೆ, ತಂದಿರೋದು ಓಕೆ ಅನ್ನಿಸ್ತು. ಆಮೇಲೆ ಸೀದಾ ನೈಟು ನಮ್ಮ ಚಿಕ್ಕಪ್ಪರ ಮನೇಲಿ ಊಟ ಇತ್ತು, ಅಲ್ಲೋಗಿ ಊಟ ಮಾಡಿಕೊಂಡು ಬಂದ್ವಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು friends. Thank you, thank you so much. Please subscribe ಮಾಡಿ.